ಹಾಯ್ ಪುಟಾಣಿಗಳೇ, ಅಣ್ಣವರೇ ನಮಸ್ಕಾರ. ಇವತ್ತು ಒಂದು ಸುಂದರವಾದ ಕಥೆ ಹೇಳೋಣ. ಅದಕ್ಕೂ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಜಿಂಕೆ ಒಂದು ಕಾಡಿನಿಂದ ಸುಂದರವಾದ ಕಾಡಿಗೆ ಪ್ರಯಾಣ ಬೆಳೆಸ್ತಾ ಇದೆ. ಪ್ರಯಾಣ ಬೆಳೆಸ್ತಾ ಇರಬೇಕಾದ್ರೆ ಅದಕ್ಕೆ ಒಂದು ಕೋತಿ ಮರದ ಮೇಲೆ ಕೂತ್ಕೊಂಡು ಬಾಳೆಹಣ್ಣು ತಿಂದು ತಿಂದು ಕೆಳಗಡೆ ಇಡ್ತಾ ಇದೆ. ಅದನ್ನು ಜಿಂಕೆ ನೋಡ್ತು. ಏನು ಕೋತಿ ಅಣ್ಣ, ಬಾಳೆಹಣ್ಣ ಮರದ ಮೇಲೆ ಕೂತ್ಕೊಂಡು ತಿಂತಾ ಇದೆಯಾ, ಸಿಪ್ಪನೆಲ್ಲ ಕೆಳಗಡೆ ಇಡ್ತಾಯಿದೆಯಾ, ಅದನ್ನೆಲ್ಲ ಒಂದು ತಮಕೆ ಇಟ್ಟರಾಗ್ದ ಅಂತ ಕೇಳುತ್ತೆ. ಅದಕ್ಕೆ ಕೋತಿ, ಹೌದಪ್ಪ ಹೌದು, ಬಾಳೆಹಣ್ಣು ತಿಂತಾಯಿದ್ದೀನಿ, ಸಿಪ್ಪ ಕೆಳಗೆ ಇಡ್ತಾಯಿದ್ದೀನಿ, ನೋಡು ನೀನು ಸಿಪ್ಪನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಕಾಡಿನಲ್ಲಿರುವ ಒಂದು ಕಸದ ಬುಟ್ಟಿಗೆ ತಗೊಂಡೋಗಿ ಹಾಕ್ಬೇಡಪ್ಪ ಅಂತ ಕೋತಿ ಹೇಳುತ್ತದೆ. ಆವಾಗ ಜಿಂಕೆ ಹೇಳ್ತದೆ, ಈ ಕಾಡಿನಲ್ಲಿ ಎಲ್ಲಿನೂ ಕಸದ ಬುಟ್ಟಿ ಇಲ್ಲ ಕಾಣುತ್ತದೆ ಅಂತ ಜಿಂಕೆ ಹೇಳ್ತದೆ. ಅದಕ್ಕೆ ಕೋತಿ, ಹೋಗಲ್ಲೋ ಹೋಗೋ ಹೋಗೋ ಸುಮ್ಮನೆ ಮುಂದಕ್ಕೆ ಅಂತ ಕೋಪದಲ್ಲಿ ಹೇಳ್ತದೆ. ಆವಾಗ ಜಿಂಕೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ಅಲ್ಲಿ ಒಂದು ಸ್ವಲ್ಪ ಒಂದು ದೃಶ್ಯನ ನೋಡುತ್ತದೆ. ಒಂದು ಮೊಲ ಸತ್ತು ಬಿದ್ದಿರ್ತದೆ, ನೊಣಗಳೆಲ್ಲ ತುಂಬಿಕೊಂಡಿದ್ದಾವೆ. ಅದನ್ನು ಒಂದು ನರಿಯೊಂದು ಆ ಮೊಲ ತಿಂತಾ ಇದೆ. ಈ ಜಿಂಕೆ ಅದನ್ನು ನೋಡ್ತಾ ಇದೆ. ಆ ನರಿಗೆ ಆ ಮೊಲದ ಮಾಂಸನ ತಿಂದು ಹೊಟ್ಟೆ ತುಂಬ್ಕೊತು. ಇನ್ನು ಮಿಕ್ಕದ ಮಾಂಸನೆಲ್ಲ ನಾಳೆ ತಿಂತೀನಿ ಅಂದ್ಬಿಟ್ಟು ಮೈ ಮುರ್ಕೊಂಡು ಅದು ಪ್ರಯಾಣ ಬೆಳೆಸ್ತು. ಆವಾಗ ಈ ಜಿಂಕೆ ಅದು ನೋಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದೆ. ಕಾಡು ಹೊಸದು, ಸುಂದರವಾದ ಕಾಡು ಅಂತ ಬೇರೆ ಹೆಸರಿದೆ. ಮುಂದಕ್ಕೆ ಹೋಗ್ಬೇಕಾದ್ರೆ ಜಿಂಕೆ ಅಲ್ಲಲ್ಲೇ ಹಣ್ಣುಗಳು ತಿಂದಿರೋ ಸಿಪ್ಪೆ ಬೀಸಾಕಿರೋದು, ಏನೇನೋ ತಿಂದು ಎಲ್ಲ ರೋಡಲ್ಲಿ ದಾರಿನಲ್ಲಿ ಯಾಕಂದ್ರೆ ಎಲ್ಲನೂ ಅಲ್ಲಲ್ಲಲ್ಲಲ್ಲೇ ಹಣ್ಣಿದ್ದಾವೆ.
ಆಗ ಇದು ಜಿಂಕೆಗೆ ಹೆಸರು ಮಾತ್ರ ಸುಂದರವಾದ ಕಾಡು, ಇಲ್ಲಿರೋದೆಲ್ಲ ಬರೀ ಕೊಳಕು, ಇದನ್ನು ಕಾಡಿನ ರಾಜ ಸಿಂಹ ಕೇಳ್ತೀನಿ, ಕಾಡನ್ನು ಯಾವ ಥರ ಇಟ್ಕೊಂಡಿದ್ದಾರೆ ನೋಡಿ ಅಂತೇಳಿ ಹೇಳೋಕ್ಕೆ ಹೋಗ್ತೀನಿ ಅಂತೇಳಿ ಹೋಗ್ತಾಯಿದೆ. ಆಗ ಸಿಂಹ, ಏನಪ್ಪ ಬಂದೆ ಜಿಂಕೆ ರಾಯ ಅನ್ನತ್ತೆ. ಆಗ ಜಿಂಕೆ ಸಿಂಹರಾಜನಿಗೆ ಹೇಳ್ತದೆ, ಸಿಂಹರಾಜರೇ, ಕಾಡನ್ನು ಯಾವ ಥರ ಇಟ್ಕೊಂಡಿದ್ದಾರೆ ನೋಡಿ, ಹೆಸರು ಮಾತ್ರ ಇದು ಸುಂದರವಾದ ಕಾಡು, ಅಲ್ಲಲ್ಲೇ ಹಣ್ಣು ಕಸ ಕಡ್ಡಿಗಳೆಲ್ಲ ಬಿದ್ದಿರ್ತವೆ, ಗಲೀಜಾಗಿರ್ತದೆ ಅಂತ ಹೇಳುತ್ತೆ. ಅದಕ್ಕೆ ಸಿಂಹ ಹೇಳ್ತದೆ, ಹಾಂ ಹಾಂ ಹೌದು, ನಾನು ಎಲ್ಲರನ್ನೂ ಕಳಿಸ್ಬಿಟ್ಟಿದ್ದೆ, ಜೈಲಿಗೆ ಹಾಕ್ಬಿಟ್ಟಿದ್ದೆ, ಅಲ್ಲಿ ಜೈಲಲ್ಲಿ ಇಂಥ ಪ್ರಾಣಿಗಳಿಗೆಲ್ಲ ಊಟ ಬೇಕು ಅಂಥೇಳಿ ನನ್ನೇ ದುಡ್ಡು ಕೇಳೋಕ್ಕೆ ಬಂದರು, ಅದಕ್ಕೋಸ್ಕರ ಅವರೆಲ್ಲ ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಪ್ರಾಣಿಗಳೆಲ್ಲ ಹೋಗಿರೋವೆಲ್ಲ ಮತ್ತೆ ಬಂದ, ಈ ಪ್ರಾಣಿಗಳಿಂದಾಗಿ ನನ್ನ ಹೆಂಡತಿ ಕೂಡ ಹೊರ್ಟೋಗ್ಬಿಟ್ಟಿದ್ದಾಳೆ ಅಂತ ಸಿಂಹರಾಜ ಜಿಂಕೆಗೆ ಹೇಳುತ್ತೆ. ಆಗ ಜಿಂಕೆ ಆ ಸಿಂಹರಾಜನಿಗೆ ಏನು ಉತ್ತರ ಕೊಡಲ್ಲ. ಇವನ್ನೆಲ್ಲ ನಾನೇ ಸರಿ ಮಾಡ್ತೀನಿ ಅಂತೇಳಿ ಹೊರಗಡೆ ಹೋದದ್ದು ಒಂದು ಗುಹೆ ಒಳಗಡೆ ಹೋಗಿ ಸೇರಿಕೊಳ್ಳುತ್ತದೆ. ಈ ಜಿಂಕೆ ಗುಹೆ ಮೇಲೆ ನಿಂತಿರುವಾಗ ಒಂದು ಜೀಬ್ರಾ ಜೋರಾಗಿ ಓಡ್ಬರ್ತಾ ಇದೆ. ನಾನು ಜೋರಾಗಿ ಬರ್ತಾಯಿದ್ದೀನಿ, ದಾರಿ ಬಿಡಿ, ನಾನು ಜೋರಾಗಿ ಬರ್ತಾಯಿದ್ದೀನಿ, ದಾರಿ ಬಿಡಿ ಅಂತ ಹೇಳಿ ಅರ್ಸ್ಕೊಂಡು ಬರ್ತಾಯಿದೆ. ಈ ಕೋತಿ ಬಾಳೆಹಣ್ಣು ಸಿಪ್ಪನೆಲ್ಲ ತಿಂದು ತಿಂದು ಕೆಳಗಡೆಗೆ ಇಟ್ಟಿತ್ತಲ್ಲ, ಅದ್ರ ಮೇಲೆ ಕಾಲಿಟ್ಬಿಟ್ಟು ಜಾರಿಬಿಟ್ಟು ಹಂಗೆ ಸರ್ರ ಅಂತ ಹೋಗಿ ಅಲ್ಲೇ ಇರುವಂಥ ಒಂದು ಮರಕ್ಕೆ ಡಿಕ್ಕಿ ಹೊಡೆದು ಕೆಳಗಡೆಗೆ ಬಿದ್ದೋಗ್ಬಿಡ್ತದೆ. ಆಗ ಪ್ರಾಣಿಗಳೆಲ್ಲ ಜೀಬ್ರ ಬಿದ್ದ ತಕ್ಷಣ ಓಡ್ಬರ್ತವೆ. ಆನೆ, ನೋಡ್ರಪ್ಪ ನೋಡಿ, ಜೀಬ್ರಾ ಕೆಳಗಡೆ ಬಿದ್ದೋಗ್ಬಿಡ್ತು ನೋಡಿ ಅಂತ ಕೂಗ್ಕೊಳ್ಳುತ್ತದೆ. ಎಲ್ಲ ಪ್ರಾಣಿಗಳು ಜೀಬ್ರದ ಮುಂದೆ ಸುತ್ತೂರ್ಕೊಂಡು ನೋಡ್ತಾ ಇದ್ದಾವೆ. ಆವಾಗ ಅಲ್ಲಿದ್ದಂಥ ಜಿಂಕೆ, ನೋಡು ಮಂಗಣ್ಣ, ನಿನ್ನೆ ದಿನ ನೀನು ಬಾಳೆಹಣ್ಣು ತಿಂದು ಸಿಪ್ಪನ ಕೆಳಗಡೆ ಇಡದೇ ಇದ್ದರೆ ಆ ಜೀಬ್ರಾ ಈ ಥರ ಬೀಳ್ತಾನೆ ಇರಲಿಲ್ಲ.
ಅಂತ ಹೇಳ್ತಾ ಇದೆ. ಜೀಬ್ರಾ ಭಾಳ ನೋವಾಗ್ತಾಯಿದೆ, ಯಾರಾದರೂ ಹೆಲ್ಪ್ ಮಾಡಿ, ಅಯ್ಯಮ್ಮ ಅಯ್ಯಪ್ಪ ಅಂತ ಬಾಯಿ ಬಡ್ಕತಾ ಇದೆ. ಆಗ ಜಿಂಕೆ ಬಂದು, ನಿಂದು ಇದರಲ್ಲಿ ತಪ್ಪೇನಿಲ್ಲ, ನಾನು ನಿನ್ನ ಗುಣ ಮಾಡ್ತೀನಿ ಅಂತೇಳಿ ಆ ಜಿಂಕೆ ಕಾಲನ್ನ ಜೀಬ್ರದ ಮೇಲೆ ಹಾಕೊಂಡು ಈ ಥರ ನುಗ್ತಾ ಇರ್ತದೆ. ಸವರ್ತಾ ಇದ್ದಾಗಲೇ ಜೀಬ್ರಕ್ಕೆ ನೋವೆಲ್ಲ ಮಾಯ ಆಗಿಬಿಟ್ಟು ಜೀಬ್ರಾ ಎದ್ದು ನಿಂತ್ಕೊಳ್ತದೆ. ಆವಾಗ ಜೀಬ್ರದಲ್ಲಿ ಕಳೆ ಬಂದ್ಬಿಡ್ತು. ಪ್ರಾಣಿಗಳೆಲ್ಲ ಈ ಜೀಬ್ರಾ ಬಿದ್ದು ಎದ್ದು ನಿಂತ್ಕೊತಲ್ಲ, ಅದಕ್ಕೆ ಎಲ್ಲ ಪ್ರಾಣಿಗಳು ಸಂತೋಷ ಉಕ್ಕಿ ಹರಿತಾ ಇದೆ. ಆಗ ಆನೆ ಹೇಳ್ತದೆ, ನಿನಗೆ ಜಾದು ಬರ್ತದ ಜಿಂಕೆ, ನೀನು ನಮ್ಮ ಕಾಡಲ್ಲೇ ಇರಪ್ಪ ಅಂತ ಹೇಳ್ತಾ ಇದೆ. ಮತ್ತು ಮಧ್ಯಾಹ್ನದ ವೇಳೆಗೆ ತೋಳ ಮತ್ತು ನರಿ ಅದೇ ಜಾಗದಲ್ಲಿ ಜಾರಿ ಬಿದ್ದುಬಿಟ್ಟು ಬಾಯಿ ಬಡ್ಕತಾ ಇದ್ದಾವೆ. ಆ ಜಿಂಕೆ ಆ ತೋಳ ಮತ್ತು ನರಿ ಎರಡನ್ನೂ ಹತ್ರಕ್ಕೆ ಬಂದು ನೋಡ್ತದೆ. ಆಗ ಜಿಂಕೆ ಬಂದು ಏನಾಯ್ತಪ್ಪ ಅಂತ ಕೇಳ್ತದೆ. ಆವಾಗ ನಿನ್ನೆ ಒಂದು ಕುರಿ ಸತ್ತು ಬಿದ್ದಿತ್ತು, ಆ ಕುರಿ ಮಾಂಸನ ಚೆನ್ನಾಗಿ ತಿಂದುಬಿಟ್ವಿ, ನಿನ್ನೆಯಿಂದ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಇದೆ, ಕಂಟ್ರೋಲೇ ಇಲ್ಲ, ಏನು ಮಾಡೋದು ಅಂತ ಹೇಳುತ್ತೆ. ಆಗ ಜಿಂಕೆ ಹೇಳ್ತದೆ, ಸತ್ತು ಬಿದ್ದಿರೋ ಕುರಿನ ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಟೈಮು ತಿಂದರೆ ಇನ್ನೇನಾಗುತ್ತೆ ಹೇಳಿ ಅಂತ ಜಿಂಕೆ ಹೇಳುತ್ತೆ. ಅಳಸದ ಮಾಂಸನ ತಿಂದೆ ಚೆನ್ನಾಗಿರೋ ಮಾಂಸ ತಿಂದಿದ್ದರೆ ಈ ಗತಿ ಬರ್ತಿರಲಿಲ್ಲ ಅಂತ ಹೇಳಿ ನಿಲ್ಲಿಸುತ್ತೆ. ಅದಕ್ಕೆ ತೋಳ ಮತ್ತು ನರಿ, ಈಗ ಏನು ಮಾಡೋದಪ್ಪ, ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬರ್ತಾಯಿದೆ ಅಂತ ಅಳ್ತಾ ಹೇಳ್ತಾ ಇದೆ. ಆಗ ತೋಳ ಹೇಳ್ತದೆ, ಇಲ್ಲಿ ಡಾಕ್ಟ್ರಿದ್ರೆ ಬರಮಾಡಿ, ಹೊಟ್ಟೆ ನೋವು ತಾಳಕ್ಕಾಯ್ತಾ ಇಲ್ಲ ಅಂತ ಹೇಳ್ತದೆ. ಅದಕ್ಕೆ ಬೇರೆ ಪ್ರಾಣಿಗಳೆಲ್ಲ ಡಾಕ್ಟ್ರು ಅಳಿಸಿರೋ ಆಹಾರ ತಿಂದುಬಿಟ್ಟು ಅದಕ್ಕೂ ಹುಷಾರಿಲ್ಲ, ಒಂದು ತಿಂಗಾಯಿತು ಬಂದು ಆಸ್ಪತ್ರೆಗೆ ಅಂತ ಹೇಳುತ್ತೆ. ಅದಕ್ಕೆ ಜಿಂಕೆ ಹೇಳ್ತದೆ, ಇಲ್ಲಿ ಡಾಕ್ಟ್ರು ಇದೇ ಥರನಾ, ಅಯ್ಯೋ ದೇವರೇ ಅಂತ ತಲೆ ಮೇಲೆ ಕೈ ಮಡಿಕೊಂಡು ಹೇಳ್ತದೆ. ಅದಕ್ಕೆ ತೋಳ, ನಾನು ಔಷಧಿ ಹೇಳ್ತೀನಿ, ಒಂದು ಮೆಡಿಕಲ್ ಸ್ಟೋರ್ಗೆ ತಗೊಂಡು ಬಂದ್ಬಿಡಿ ಅಂತ ತೋಳ ಹೇಳ್ತದೆ. ಅದಕ್ಕೆ ಆನೆ ಹೇಳ್ತದೆ, ಜಿಂಕೆ ನಿನಗೆ ಜಾದು ಗೊತ್ತಲ್ವಾ, ನಿನ್ನ ಜಾದುವಿನಲ್ಲಿ ಇದನ್ನು ಗುಣಪಡಿಸೋಕ್ಕಾಗಲ್ವಾ, ಮತ್ತು ನಮ್ಮನ್ನು ಮೆಡಿಕಲ್ ಸ್ಟೋರ್ಗೆ ಯಾತಕ್ಕೆ ಕಳಿಸ್ತೀಯಾ ಅಂತ ಆನೆ ಕೇಳ್ತಾ ಇದೆ. ಈ ಮಾತನ್ನು ಕೇಳಿ ಜಿಂಕೆ ಆ ತೋಳದ ಮೇಲೆ, ಆ ನರಿ ಹೊಟ್ಟೆ ಮೇಲೆ ಕೈ ಮಾಡಿಕೊಂಡು ಈಗನ್ನತ್ತ ಮಸಾಜ್ ಮಾಡ್ತದೆ. ಆವಾಗ ಅವೆರಡು ಎದ್ದು ನಿಂತ್ಕೊಂಡು ಚೇತರಿಸ್ಕೊಳ್ತವೆ. ಆವಾಗ ಜಿಂಕೆ ಮೈ ಬಣ್ಣ ಬದಲಾವಣೆ ಆಗ್ತಾ ಇದೆ. ಅದನ್ನು ಎಲ್ಲ ಪ್ರಾಣಿಗಳು ನೋಡ್ತಾ ಇರ್ತವೆ. ಆವಾಗ ಜಿಂಕೆ ಹೇಳ್ತದೆ, ಸರಿ ನೀವೆಲ್ಲ ಚೇತರಿಸ್ಕೊಂಡ್ರಿ, ನಾನು ನನ್ನ ಮನೆಗೆ ಹೋಗ್ತೀನಿ ಅಂತೇಳಿ ಅದರ ಗುಹೆಗೆ ಹೊಂಟು ಬಿಡ್ತದೆ. ಮಾರದಿನ ಬೆಳಗ್ಗೆ ಜಿಂಕೆದ್ದು ಹೊರಗಡೆ ಬರ್ತದೆ. ಅದು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಾ ಇದೆ. ಆವಾಗ ಆನೆ ಇದರ ಒಂದು ಚೀರಾಟದ ಶಬ್ದ ಕೇಳಿ ಹತ್ರ ಬಂದು ನೋಡ್ತದೆ. ಓ, ಇದು ನಮ್ಮ ಜಿಂಕೆ ಅಲ್ಲವಾ ಅಂತ. ಆಗ ಉಳಿದ ಪ್ರಾಣಿಗಳೆಲ್ಲ ಆ ಜಿಂಕೆ ಬಿದ್ದಿರೋ ಜಾಗಕ್ಕೆ ಬರ್ತವೆ. ಹತ್ತಿರದಲ್ಲೇ ಸಿಂಹರಾಜನು ಇರ್ತಾನೆ. ಆವಾಗ ನರಿಯೊಂದನ್ನುತ್ತೆ, ಆರೋಗ್ಯ ಚೆನ್ನಾಗಿಟ್ಕೊಂಡಿದೀಯಾ, ನಿನ್ನ ಮನೆಯೂ ಕೂಡ ಚೆನ್ನಾಗಿಟ್ಕೊಂಡಿದೀಯಾ, ನಿನಗೆ ಯಾಕೆ ಹಿಂಗಾಯಿತು, ಹೊಟ್ಟೆ ನೋವು ಯಾಕೆ ಬಂತು ಅಂತ ಕೇಳ್ತಾ ಇದೆ. ಆವಾಗ ಜಿಂಕೆ ಹೇಳ್ತದೆ, ಇವ್ರಿಗೆ ಆಗಿರುವಂಥ ನೋವನ್ನ ನಾನು ರೆಡಿ ಮಾಡಿದೆ, ಈಗ ಆ ನೋವು ನನಗೆ ಸಿಕ್ಕಿಬಿದ್ದಿದೆ, ಈಗ ನಾನು ಈ ನೋವನ್ನ ತಡ್ಕೊಳಕ್ಕಾಯ್ತಾ ಇಲ್ಲ ಅಂತ ಮಿಕ್ಕೆಲ್ಲ ಪ್ರಾಣಿಗಳಿಗೆ ಹೇಳುತ್ತೆ. ಆವಾಗ ಜಿಂಕೆ ಮುಂದುವರಿಸಿ ಹೇಳ್ತದೆ, ನಿಮಗೆಲ್ಲ ಟ್ರೀಟ್ಮೆಂಟ್ ಮಾಡ್ತಲ್ಲ, ಅದು ಇನ್ಫೆಕ್ಷನ್ ಆಗಿ ನನಗೆ ಕವರಾಗಿದೆ, ಹೊಟ್ಟೆ ನೋವು ತಾಳಕ್ಕಾಯ್ತಲ್ಲ, ಏನಪ್ಪ ಮಾಡಲಿ ಅಂತ ಬಾಯಿ ಬಿಡ್ತಾ ಇದೆ. ಆಗ ಸಿಂಹ ಬಂದು ಮಿಕ್ಕೆಲ್ಲ ಪ್ರಾಣಿಗಳಿಗೆ ಹೇಳುತ್ತೆ, ಏಯ್ ನೋಡ್ರು, ನಿಮಗೋಸ್ಕರ ಅದು ತ್ಯಾಗ ಮಾಡ್ತು, ಈಗ ಅದಕ್ಕೆ ಹೊಟ್ಟೆ ನೋವು ಬಂದಿದೆ, ಏನು ಮಾಡ್ತೀರಾ ನೋಡಿ ಅಂತ ಹೇಳುತ್ತೆ. ಆವಾಗ ಆನೆ, ಜಿಂಕೆ ನಿನ್ನನ್ನು ಸಾಯಲಿಕ್ಕೆ ಬಿಡೋದಿಲ್ಲ, ಯಾವ ಔಷಧಿ ತರಬೇಕು ಹೇಳು, ನಾವು ಮೆಡಿಕಲ್ ಸ್ಟೋರಿಂದ ಔಷಧಿ ತಂದು ನಿಮಗೆ ಕೊಟ್ಟು ಕಾಪಾಡ್ತೀವಿ ಅಂತ ಹೇಳ್ತದೆ. ಆವಾಗ ಜಿಂಕೆ ಹೇಳ್ತದೆ, ಕಪ್ಪು ಬೆಟ್ಟದ ಮೇಲೆ ತುಂಬ ಖರ್ಜೂರದ ಮರಗಳಿದ್ದಾವೆ, ಅದರಲ್ಲಿ ಒಂದು ಮರ ಪರಂಗಿ ಹಣ್ಣಿನ ಗಾತ್ರದ ಖರ್ಜೂರ ಮರ ಇದೆ. ಆ ಖರ್ಜೂರ ತಂದು ನನಗೆ ಕೊಟ್ಟರೆ 4 ಖರ್ಜೂರ ತಿಂದರೆ ಸಾಕು, ನನಗಾಗಿರೋ ನೋವನ್ನ ಪರಿಹಾರ ಮಾಡ್ಕೊಂಡು ಈ ಜೀವ ಉಳಿಸ್ಕೋತೀನಿ ಅಂತ ಜಿಂಕೆ ಹೇಳ್ತಾ ಇದೆ. ನಿನ್ನ ಜೀವನ ಕಾಪಾಡ್ಕೋತೀವಿ, ಹೋಯ್ತೀವಿ, ಈಗ ಕಪ್ಪು ಬೆಟ್ಟಕ್ಕೆ ಹೋಗಿ ಖರ್ಜೂರದ ಹಣ್ಣನ್ನು ತರಮ ಅಂತೇಳಿ ಜೀಬ್ರಾ, ಆನೆ, ಕರಡಿ ಎಲ್ಲ ಬೆಟ್ಟದ ಮೇಲೆ ಹೋಗಿ ಅಲ್ಲಿರುವಂತಹ ಒಂದು ಖರ್ಜೂರದ ಹಣ್ಣನ್ನು ಕಿತ್ಕೊಂಡು ತಂದು ಜಿಂಕೆ ಕೈಗೆ ಕೊಡ್ತವೆ. ಆವಾಗ ಈ ಪ್ರಾಣಿಗಳು ಬರೋವರೆಗೆ ಈ ಜಿಂಕೆ ಸುಸ್ತಾಗಿ ಮಲಗಿಬಿಟ್ಟಿರ್ತದೆ. ಕೋತಿ ಏಳಿಸಿ, ಖರ್ಜೂರ ತಂದಿದ್ದೀವಿ ತಿನ್ನಿದ್ದಳು ಅಂತ ಏಳಿಸುತ್ತೆ. ಆಗ ಜಿಂಕೆ 7 ಖರ್ಜೂರನ ತಿನ್ನುತ್ತೆ. ಆಗ ಜಿಂಕೆ ಹೇಳ್ತದೆ, ನನ್ನ ಜೀವ ಉಳಿಸಿದ್ರಿ, ಧನ್ಯವಾದಗಳು ಅಂತ ಹೇಳ್ತದೆ. ಆಗ ಆನೆ ಹೇಳ್ತದೆ, ನೋಡು ಜಿಂಕೆ, ನೀನು ಬಂದಾಗ ಹೇಳಿದೆ, ಅದು ನನಗೆ ಗೊತ್ತಾಗಲಿಲ್ಲ, ಅದರ ಎಫೆಕ್ಟು ಈಗ ಗೊತ್ತಾಗ್ತಾಯಿದೆ. ಮೊದಲು ಕಾಡನ್ನು ಕ್ಲೀನ್ ಮಾಡೋ ನಡ್ರಿ ಅಂಥೇಳಿ ಆನೆ ಎಲ್ಲ ಪ್ರಾಣಿಗಳನ್ನು ಕರ್ಕೊಬಂದು ಸ್ವಚ್ಛಗೊಳಿಸ್ತಾ ಇದ್ದಾವೆ. ಆವಾಗ ಎಲ್ಲ ಕ್ಲೀನ್ ಮಾಡಿ ಬಗೆ ಬಗೆಯ ಹೂವು ಹಣ್ಣಿನ ಗಿಡಗಳನ್ನ ನೆಟ್ಬಿಟ್ಟು ಕಾಡನ್ನೇ ಸುಗಂಧಮಯ ಮಾಡಿಬಿಡ್ತಾರೆ. ಆವಾಗ ಸಿಂಹರಾಜನ ಹೆಂಡತಿನೂ ಕೂಡ ವಾಪಸ್ಸು ತನ್ನ ಗಂಡನ ಮನೆಗೆ ಬರ್ತಾಳೆ. ಆ ಸಿಂಹಿಣಿ ಬಂದು ಗಂಡನ್ನ ಅಪ್ಕೋತಾ ಇದೆ. ಆಗ ಎಲ್ಲ ಪ್ರಾಣಿಗಳು ಸಿಂಹ ಸಿಂಹಿಣಿ ತಪ್ಕೊಳ್ಳೋದು ನೋಡ್ಬಿಟ್ಟು ತುಂಬ ಸಂತೋಷ ಪಡ್ತಾ ಇದ್ದಾವೆ. ಆಗ ಜಿಂಕೆ ಪರ್ಮನೆಂಟಾಗಿ ಅದೇ ಕಾಡಿನಲ್ಲಿ ಉಳ್ಕೊಂಡು ಅವನೊಂದು ಏನೈತೆ ಮಾಯದ ಶಕ್ತಿ ಅದನ್ನು ಬಳಸ್ಕೊಂಡು ಶಾಶ್ವತವಾಗಿ ಅದೇ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳ ಜೊತೆ ಸಂತೋಷವಾಗಿ ಉಳ್ಕೊಬಿಡ್ತದೆ. ಇಲ್ಲಿಗೆ ಈ ಮಾಯದ ಜಿಂಕೆ ಕತೆ ಮುಗೀತದೆ. ನೀವು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಂಡು ನನ್ನ ಕಥೆನೂ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.